ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಬೋಲೋ.
ಸರ್, ನಮಸ್ಕಾರ. ಇದೊಂದು Mahindra Bolero ಯಾವುದು, ZLX ಯಾವುದು?
ಹಾಂ.
ZLX?
ಏನು ಹೇಳಿ ಅವರೇ.
Mahindra Bolero ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ?
18.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟು.
ನೀವು ಫಸ್ಟ್ ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ಲೋನ್ ಇಲ್ಲ.
ಹ್ಞೂ ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.33.
1.30 ಹೊಡೆಯುತ್ತೆ.
ಹಾಂ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ?
ಎಲ್ಲ ಗುಡ್ ಕಂಡೀಷನ್ ಇದೆ.
ಟೈರ್ಗಳನ್ನು?
ಮುಂದೆರಡು ಫ್ರಂಟ್ ಹೊಸವು ಇದ್ದಾವೆ, ಹಿಂದೊಂದು 50% ಇದಾವೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಏನು ಅದು ಚೆಕ್ ಮಾಡಿಲ್ಲ ಅಣ್ಣ. ಕಾಮನ್ ಬೊಲೆರೋ ಏನು ಕೊಡ್ತೈತೆ ಅದು ಕೊಡ್ತೈತೆ. 16 17 ಕೊಡ್ಬೋದು.
ಒಂದು 16 17 ಕೊಡ್ತದೆ.
ಹ್ಞೂ. ಹ್ಞೂ. ಹ್ಞೂ, ಹೌದು ಹೌದು ಹೌದು.
7 ಸೀಟರ್ ಗಾಡಿ ಇದು? ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಗಾಡಿ ಚಲೋ ಐತೆ.
ಫೀಚರ್ಸ್ ಏನನ್ನ ಗಾಡಿದು?
ಅದೇ AC, power steering, power window, talking tone, back wiper ಎಲ್ಲ ಇದೆ. Top end.
AC, power steering, power window system.
ಹ್ಞೂ, ಎಲ್ಲ ಟಾಪ್ ಎಂಡು.
ಎಲ್ಲ ಬರುತ್ತೆ. ಟಾಪ್ ಎಂಡ್ ಗಾಡಿನ ಇದು?
ಹ್ಞೂ ಹ್ಞೂ ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಧಾರವಾಡ ಇದೆ ಗಾಡಿ.
ಧಾರವಾಡ.
ಹ್ಞೂ.
ಅಲ್ಲೇ ಲೋಕಲ್?
ಹೌದೌದು.
ಲೋಕಲ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
780 ಹೇಳಿ, ಸ್ವಲ್ಪ ನೆಗೋಷಿಯಬಲ್ ಇದೆ.
7.8 ಹೇಳ್ತಿದ್ರೆ ನೆಗೋಷಿಯಬಲ್.
ಹಾಂ.
ಮಾಡಲ್ ಎಷ್ಟು ಗಾಡಿ? 2000?
18.
18, ಸಿಂಗಲ್ ಓನರು.
ಹೌದೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ.
7.8 ಹೇಳ್ತೀರಾ. ಮ್ಯಾಗ್ ವೀಲ್ಸ್ ಇದು?
ಇಲ್ಲ ಇಲ್ಲ, ಮ್ಯಾಗುಲ್ ಬರಂಗಿಲ್ಲ ಇದಕ್ಕೆ.
ಕ್ಯಾಪು?
ಹ್ಞೂ ಹ್ಞೂ.
ವೀಲ್ ಕ್ಯಾಪ್ ಹಾಕ್ಸಿದ್ದೀರಾ?
ಹೌದೌದು.
ಹ್ಞೂ ಹ್ಞೂ 7.8 ಹೇಳ್ತಿದ್ದೀರಾ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದಾ, ಆಯ್ತು, Try ಮಾಡೋಣ, ಏನಂತ ನೋಡೋಣ.
Thank you.
ಹ್ಞೂ.
Thank you.
Okay.